ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು.
ಒಂದ್ ನಿಮಿಷ ನಿಂದ್ರಿ, ಒಂದ್ ನಿಮಿಷ ಕೇಳ್ರಿ, ಒಬ್ಬೊಬ್ರು ಒಬ್ಬೊಬ್ರು ಕೇಳ್ರಿ.
ಒಬ್ಬರು ಮಾತಾಡ್ತೀನಿ.
ಒಬ್ಬೊಬ್ರು ಕೇಳ್ರಿ ಅಕ್ಕಾರ, ಒಬ್ಬೊಬ್ರು.
ಬಾಯಿ ಮಾಡಕ್ ಬಂದಿರೋ, ಪರಿಹಾರ ತಗೋಕ್ ಬಂದಿರೋ?
ನೋಡ್ರಿ, ನಮಗೂ
ನೋಡ್ರಿ,
ಎರಡನೆಯ ದಿನಕ್ಕೆ ಕಾಲಿಟ್ಟ ಮಹಿಳೆಯರ ಪ್ರತಿಭಟನೆ. ಹುಕ್ಕೇರಿ ತಾಲೂಕಿನ Nidasoshi gate, Ammanagi road, Vijayalakshmi peg bar ಬಂದ್ ಮಾಡಿದ ಕುರಿತು ಎರಡನೆಯ ದಿನಕ್ಕೆ ಕಾಲಿಟ್ಟ ಮಹಿಳೆಯರ ಪ್ರತಿಭಟನೆ. ಅಬಕಾರಿ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಬಾರ್ ಓಪನ್ ಮಾಡಲು ಮುಂದಾದಾಗ ರೊಚ್ಚಿಗೆದ್ದ ಮಹಿಳೆಯರು, ಒಂದು ವೇಳೆ ಬಾರ್ ಓಪನ್ ಮಾಡಿದ್ದೇ ಆದಲ್ಲಿ ಮುಂದೆ ಆಗುವ ಅನಾಹುತಕ್ಕೆ ಅಧಿಕಾರಿಗಳೇ ಕಾರಣ. ನಮ್ಮ ಸಂಸಾರವು ಈ ಕುರಿತ ಚಟದಿಂದ ಸರ್ವನಾಶವಾಗ್ತಾ ಇದೆ. ಬಾರ್ ಮಾಲೀಕನ ಹಿತಕ್ಕಾಗಿ ನೀವು ಇಲ್ಲಿ ಬಂದಿರುವಿರಿ ವಿನಃ ನಮ್ಮ ಸಂಸಾರ ಬೀದಿಗೆ ಬರುತ್ತಿದೆ, ಇದು ನಿಮಗೆ ಅರಿಯದೆ ಎಂದು ಅಬಕಾರಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಒಂದು ವೇಳೆ ಬಾರ್ ಮಾಲೀಕನ ಮಾತು ಕೇಳಿ ಬಾರ್ ಓಪನ್ ಮಾಡಿದ್ರೆ ಬಾರ್ಗೆ ಬೆಂಕಿ ಹಚ್ಚುವುದು ಗ್ಯಾರಂಟಿ. ಅದಕ್ಕೆ ನೇರ ಹೊಣೆ ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಹೊಣೆಯಾಗುತ್ತಾರೆ ಅಂತ ಮಹಿಳೆಯರು ಆಕ್ರೋಶ ಹೊರಹಾಕಿದ್ರು. ಅಧಿಕಾರಿಗಳಿಗೆ ಬಾರ್ ಓಪನ್ ಮಾಡಲು ಬಿಡದೆ ಮಹಿಳೆಯರು ಬಾರ್ ಮುಂದೆ ಶೆಡ್ಡು ನಿಂತರು. ನೀವು ಹೇಗೆ ಬಾರ್ ಓಪನ್ ಹೇಗೆ ಮಾಡುತ್ತೀರಿ, ನೋಡಿಯೇ ಬಿಡುತ್ತೇವೆ ಅಂತ ಮಹಿಳೆಯರು ನಿಂತ ನಂತರ ಅಬಕಾರಿ ಅಧಿಕಾರಿಗಳು ಮಹಿಳೆಯರನ್ನು ಕುರಿತು ರಾಮಾಯಣ, ಮಹಾಭಾರತ, ಪ್ರವಚನ, ಕೀರ್ತನ ಏನೇನೋ ಭಾಷಣ ಮಾಡಿದ್ರು. ಇವರ ಭಾಷಣಕ್ಕೆ ಬಗ್ಗದ ಜಗ್ಗದ ಮಹಿಳೆಯರು ಅಂತ ಇವರಿಗೆ ಅರ್ಥವಾಯಿತು. ಬಂದ ದಾರಿಗೆ ಸುಂಕವಿಲ್ಲವೆಂದು ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು ತಮ್ಮ ಕಾಲಿಗೆ ಬುದ್ಧಿ ಹೇಳಿದ್ರು.
ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
ಬಿಡ್ಸಕ್ಕಾಗಿಲ್ರಿ, ಬಿಡ್ಸಕ್ಕಾಗತ್ತೆ ಒಬ್ರ ಅಲ್ಲಿ ಟೈಮ್ ಕೊಟ್ಟು ಬಿಡಿಸ್ತಾರ ಇಲ್ಲ?
ಹಾಕೋ ಹೇಳಿ.
ಬಿಡಿಸ್ತಾರ ಇಲ್ಲ ರಕ್ಕಾರ? ನೀವೇ ಹೇಳ್ರಿ, ಬಿಡಿಸ್ತಾರ ಇಲ್ಲೋ? ಒಬ್ರು ಯಾರು ಟೈಮ್ ಕೊಡೋದು ಇದನ್ನ ಐತ್ರಿ.
ಬಿಡಿಸೋ ಅಂತ ಇಂತ ಚಟ ಇದ್ರ
ಇಲ್ರಿ, ಇದು ಸಮಾಜಕ್ಕೆ ನ್ಯಾಯ ಐತ್ರಿ. ಪ್ರತಿಯೊಬ್ಬರಿಗೆ ನ್ಯಾಯ ಕೊಡ್ಬೇಕು. ಈ ದೇಶದಾಗ ಹಕ್ಕು ನಡೆದ ಅದು ಕಾನೂನು ಪ್ರಕಾರ ತಗೊಂಡದ್ ಲೈಸೆನ್ಸ್ ರೀ ಇದು.
ಹೋರಾಟ ಮಾಡಿದ್ ಕರೆಕ್ಟ್ ಐತೆ, ಅದು ಒಪ್ಕೊಂಡು ಮೊದ್ಲು ಹೇಳಿದ್ವಿ ನಾವು ಅದನ್ನ. ಅದೇನಾರು ತಪ್ಪೈತೆ ಅಂದ್ವಿ ನಾವು. ಮತ್ತೆ ಅದನ್ನ ಕೇಳ್ರಿ ಮೊದಲು ಒಂದ್ 2 ನಿಮಿಷ ಸಮಾಧಾನ.
ಹೇಳ್ರಿ.
ಏನ ಕಾನೂನು ಪ್ರಕಾರ ಲೈಸೆನ್ಸ್ ಕೊಟ್ಟದೈತ್ರಿ. ಏನ್ ಲೈಸೆನ್ಸ್ ಏನಿಲ್ಲ ಕೊಟ್ಟಿದ್ದಲ್ಲ, ಸರ್ಕಾರ ಕೊಟ್ಟದೈತಿ. ಸರ್ಕಾರಕ್ಕೆ ಏನವ್ರ ಸರ್ಕಾರಕ್ಕೆ ಏನ್ ಕೊಡ್ಬೇಕಾದೆಲ್ಲ ಕೊಟ್ಟದೈತ್ರಿ.
ಬಾಯ್ ಗಪ್ ಮಲ್ಸಿ ನೀವು ಒಟ್ಟ ಮುರ್ಸಲಿ ಗಪ್ಪ ಬಾಯ್ ಮುಸ್ರಿ ಒಟ್ಟ ಹೊಟ್ಟ.
ಏನ್ರಿ ಅಕ್ಕಾರ? ಹೇಳ್ರಿ ಹೇಳ್ರಿ.
ಸರ್ಕಾರ ಮೊದಲು ಇದ ಬೇಕಾಗಿತ್ತು.
ಹಾಂ, ಹೇಳಿ ನೀವು.
ಸರ್ಕಾರಿಗೆ ಮೊದಲ್ ಬೇಕ ಎಲ್ಲಾ ಸುದ್ದಿಯಾಗಿ ಇದನ್ನ
ಕೊಟ್ಟದ್ ಲೈಸೆನ್ಸ್ ಐತೆ. ನೀವು ಸಡನ್ ನಾವು ಬಂದ್ ಮಾಡೋದು ನಮ್ ಕಡೆ ಬಂದ್ ಮಾಡುವಷ್ಟ ನಮ್ ಪವರ್ಸ್ ಇಲ್ರಿ. ನಾವು ನಮ್ಮ ವರದಿ ಕೊಡ್ತೇವ್ರಿ. ನೀವ್ ಏನ್ ಕೊಟ್ಟಿದ್ರಿ, ನಿಮ್ ಕೊಡ್ತೀವಿ, ವಿಡಿಯೋಗಳು ಏನ್ ಮಾಡಿರ್ತಾರೆ ಅವನ್ನೆಲ್ಲ ಕೊಡ್ತೇವ್ರಿ. ಕೊಟ್ಟು ನಾವು ಹಿಂಗ ಐತೆ, ನಾವು ವಾಸ್ತವ ಏನ್ ಐತೆ ಅಂತ ಹೇಳ್ಬೋದು ಅಷ್ಟೇ.
ಒಟ್ ನಮ್ ಏರಿಯಾದಾಗ ಯಾರೇ ಸತ್ರ ಬಿ ಬಂದಿಡ್ಬೇಕು ನೋಡ್ರಿ, ಕುಂತ್ರ ಬಿ ಬಂದಿಡ್ಬೇಕು.
ಇಲ್ಲ ರೀ, ಈ ಅದಿಲ್ಲ ಗಬ್ರಿ ಯಾಕೋ ನೀವು ಗಪ್ಪಿ ನೀವು
ಇಡೋದಿಲ್ಲ.
ಇಲ್ಲ ಇಲ್ಲ, ಈಗ ಸರ್ಕಾರ ಹೇಳ್ಯಾರ, ಸರ್ಕಾರ ಹೇಳೋದ್ ನಾವು ಕೇಳ್ತೇವ್ರಿ. ಇಲ್ರಿ, ಸರ್ಕಾರ ನಾವ್ ಹೇಳ್ದಂಗ್ ಕೊಡ್ಯಾರ.
ನಮ್ಮ ಹುಡುಗರು ಸಾಲಿಗೆ ಬರಂಗಿಲ್ಲ.
ಸರ್ಕಾರ ಅಂಗಡಿ ಕೊಡ್ಯಾರ ಅವ್ರ. ಸರ್ಕಾರ ಮಂದಿ ಒಟ್ಟಿ ಮಂದಿ ಸಾಲದ ಅಂಗಡಿ ಕೊಡ್ಯಾರ ಅವ್ರಿ. ಅದ ಬತ್ರಿ ವಿಚಾರ ಅಂದ್ರ ಈಗ ಸಾಹೇಬ್ರು ನೀವು ಹೇಳ್ಬೇಕಾರ ಈಗ ಸರ್ಕಾರ ಹಾಕೋ ಗೌರ್ಮೆಂಟ್ ಕೊಡ್ಯಾರ ಅದ್ನ. ಗೌರ್ಮೆಂಟ್ ಅಂತ ಬಡ್ರ ಮಂದಿ ಅಂತ ಅದ ರೀ, ಅದ ಕಬರ್ ಕೊಡ್ತೇವ್ರಿ.
ಗೌರ್ಮೆಂಟ್ ಅಂದ್ರೆ ನಾವು ಪರ್ಮಿಷನ್ ಕೊಡ್ತೇವೆ, ಅಬಕಾರಿ ಇಲಾಖೆದವ್ರು ಪರ್ಮಿಷನ್ ಕೊಡ್ತೇವ್ರಿ,
ಒಂದ್ ಮಿನಿಟ್,
ಹ್ಞೂ ರೀ,
ಸರ್ಕಾರ ಪರವಾಗಿ ನಾವು ಕೊಡ್ತೇವ್ರಿ.
ನಾವೊಂದು ಕ್ವಶನ್ ಕೇಳ್ತಾನ.
ಹ್ಞೂ ರೀ, ಹೇಳ್ರಿ.
ಈಗ ನಾವೇನಿಲ್ಲ ಯಾರಿಗೆ ಪಾಪ ಅವ್ರು ಬಂದು ಕುಡಿಯತ್ತ ಅವ್ರು ಒಂದಿಲ್ಲ ನಾವು ಒಂದಿಲ್ಲ.
ಹಾಂ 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 ಹಾಂ
ಸರ್ಕಾರದ ಒಂದೊಂದು ನೀತಿ ನಿಯಮ ಇರ್ತಾವ್ರಿ, ಹೌದಾ? ಈ ಅಂಗಡಿ ಸರ್ಕಾರ ಕೊಟ್ಟೈತಿ, ಎಲ್ಲರಿಗೂ ಕೊಟ್ರೆ ಅಲ್ರಿ ಅದನ್ನ. ಇಷ್ಟಂಗ ಇಂಥವಂಗ ಅಂತ ಕೊಟ್ಟದಿರ್ತೈತಿ. ಕೊಟ್ಟದಿದ್ದಾಗ ಇದ ಇವ್ಲೇನ್ ಇವ್ರೇನ್ ಬಂದ ನಿಮ್ಗೆ ಯಾರು ಕುಡಿಯಂದಿಲ್ಲ.
ಹಾಂ
ನಿಮ್ ಗಂಡುಗಳು ನಿಮ್ಮ ಮನೆಯನ್ ಮಾತು ಕೇಳೋದಿಲ್ಲ, ಕುಡಿಯಾಕ ಹೋಗ್ಬೇಡ ಅಂದ್ರ.
ಹಾಂ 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 ಅವ್ರು ಕೇಳೋದಿಲ್ಲ ರೀ.
ನಾ ಕೇಳ್ತ ಒಂದ್ ಉತ್ತರ ಇದನ್ನಷ್ಟೇ ಮಾತಾಡೋದು. ಹಾ, ಅದನ್ನ ಹೇಳ್ರಿ ಹಂಗಾರ.
ಅದ್ರಿಂದ ಹೆಂಗ್ ಇರ್ತೈತ್ರಿ?
ಸರ್ಕಾರ ಬಂದ್
ಹೌದಲ್ರಿ?
ಮತ್ತೆ ಇದು ಅಂಗಡಿ ಯಾರು
ಮಾಡ್ಬೇಕ್ರಲ್ಲ,
ನಿಮ್ ಮನ್ಯಾಗಿನ ಗಂಡ ಅಲ್ಲ,
ಬಿಡಾರ್ರಿ?
ಸರ್ಕಾರ ಬಂದ್ ಮಾಡ್ರಿ, ಅವ್ರೇ
ಇದ ನಮ್ಮ ಊರಾಗ ಇದಕ್ಕೆ ಯಾಕೆ ಕುಡಿತಾರ ಅವ್ರಿ?
ನಿಮ್ ಮನ್ಯಾಗಿನ ಗಂಡಸ ನಾ ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ, ಒಬ್ರು ಜೋಡಿ
ಸರ್ಕಾರ ಬಂದ್ ಮಾಡ್ಬೇಕಲ್ಲ.
ಇದ ನಮ್ಮ ಊರ.
ಮಾತಾಡ್ರಿ, ಒಂದ್ ನಿಮಿಷ ತಡ್ರಿ.
ಹಾಂ ರೀ, ನಮ್ಮ ಊರಾಗ ಇಲ್ರಿ.
ಈಗ ಮಂದಿ ಗಂಡುಗಳು ಬಂದ್ ಕುಡಿದ್ ನಮ್ಮ ಹೊಲ್ದಾಗೆಲ್ಲ ಇದನ್ ಮಾಡತ್ತಾರ್ರಿ.
ಏನಿಲ್ಲ, ಈಗ ಆಫೀಸ್ರಿ
ಅಲ್ಲ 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 ಅಲ್ಲ, ಅದನ್ನೆಲ್ಲ ಬಂದ್ ಮಾಡಿಸ್ತಾನ, ಅದನ್ನ ಒಪ್ಕೊಂಡೆ. ಅದನ್ನ ಬಂದ್ ಮಾಡಿಸ್ತಾನ. ಹಾ, ಅದನ್ನ ಬಂದ್ ಮಾಡಿಸ್ತಾನ.
ಅದನ್ನ ನೋಡ್ರಿ, ಅದನ್ನ ನಿಮ್ಮ ಹೊಲದ್
ಹಾ, ಅದನ್ನ
ನಿಮ್ಮ
ಹೇಳಿದ್ರಲ್ಲ, ನಾ ದಿವಸ ಒಬ್ರು ನಿಮ್ದು ಸ್ಟಾಪ್ ಮಾಡಕ್ಕೆ ಅದು ಜವಾಬ್ದಾರಿ ನಂಬುದು.
ಹೇಳಿ ನಾವನ್ನೆಲ್ಲ ಬಂದ್ ಮಾಡಿಸ್ತೇವ. ಈಗ ನಿಮ್
ಆದ್ರೆ ಅಂಗಡಿ ಬಂದ್
ಹಾಂ
ಮನ್ಯಾಗ ನಿಮ್ ಮಗನೋ ಗಂಡೋದಾನ
ಮಾಡೋ ಜವಾಬ್ದಾರಿ ನಾವು ತಗೊಂಗಿಲ್ರಿ.
ಅದಾರ್ರಿ.
ಕುಡಿಯಾಕ ಹೋಗ್ಬೇಡ ಅಂತೇಳಿ ಗಂಡ ನಿಮ್ ಮನ್ಯಾಗ ಮಾತು ಕೇಳೋದಿಲ್ಲ.
ಬ್ಯಾಡ ಇದು ನಮ್ಮ ಊರಾಗ ಅವ್ರು ಯಾಕೆ ಇಲ್ಲಿ ಕುಡಿಯಾಕ ಬರ್ತಾರ್ರಿ?
ಯಾರ್ರಿ
ನಮ್ಮ ಊರಾಗ ಇಲ್ಲಿ ಅವ್ರು ಯಾಕೆ ಕುಡಿಯಾಕ ಬರ್ತಾರ್ರಿ?
ಅದ್ ನೋಡ್ರಿ, ಅವ್ರು ಕುಡಿಯಾಕ ಹೋಗ್ಬೇಡ ಅಂತ ಹೇಳುದು ನೀವು.
ಬೇರೆಯವ್ರಿಗೆ ಹೋಗ್ತಾರ್ರಿ ಅಕ್ಕಾರ, ಬೇರೆಯವ್ರು ಹೋಗ್ತಾರ್ರಿ,
ಬೇರೆಯವ್ರಿಗೆ ಹೋಗ್ಬಿಡುದಿಲ್ಲ
ನೀವು ಬಂದ
ಬೇರೆಯವ್ರು ಹೋಗ್ತಾರ್ರಿ, ಅಥವಾ
ನಾವ,
ಹಾ
ಬಾಜುಕಿನವ್ರು ಹೋಗ್ತಾರ್ರಿ.
ಬೇರೆಯವ್ರಿಗೆ ಹೋಗ್ಬಿಡಂಗಿಲ್ಲ.
ಎಲ್ಲಿ ಹೋಗ್ಬೇಕಲ್ರಿ?
ಹಾ,
ಈಗ ನೀವು ಹೇಳ್ದಂಗ ಅವ್ರು ಬೇರೆಯವ್ರು, ನಮಗೂ ಅವ್ರು ಬೇಡ ಅಂತಾರ.
ಹಾ,
ಹಾಕೋದೇನ್ರಿ ಹಂಗಾರ?
ಬೇರೆ
ಹಾಕೋದಿಲ್ಲ ಹಂಗಾರ.
ಹಾಕೋದೇನ್ರಿ? ಹಾಕೋದೇನ್ರಿ?
ಸರ್ಕಾರ ಬಳಸೋದ್ ಯಾಕೆ? ಬಡ ಮಂದಿ ಕೊಲ್ಲೋದ್ ಯಾಕ್ರಿ? ಬಡ ಮಂದಿ ಕೊಲ್ಲೋದ್ ಯಾಕ್ರಿ?
ಯಾರು ಅಲ್ರಿ, ಯಾರ
ಈಗ್ರಿ 5 ಎಕರೆ ಹೊಲ ಐತಿ, ಎಲ್ಲ ಮಾರಿ ಕೂತ್ರಿ. ಈಗ ಆ ಸರ್ಕಾರ ತಗೊಂಡ್ ಏನ್ ಬೆಂಕಿ? ಸರ್ಕಾರ ನಮ್ಗೆ ಎದಕ್ ಬೇಕಲ್ಲ? ಮಾತ್ರ ಸರ್ಕಾರ ತಗೊಂಡ್ ಏನ್ ಮಾಡ್ತಾರ ಅದನ್ನ?
ನಾ ಅದಕ್ಕೆ ಒಂದ್ ನಿಮಿಷ ಒಬ್ರು ಮಾತಾಡ್ರಿ ಟೈಮ್ ನೋಡ್ರಿ,
ಸಾಲಿ ಕಲಿಯೋದ ಇದ್ದೇ ಐತೆ, ಸಾಲಿ ತಕ ಇದ್ದೇ ಐತ್ರಿ ಸಾಲಿ ಕಲಿಯೋದ, ಅದೆಲ್ಲ ಹಾಳಾಗ ಐತ್ರಿ.
3 ಎಕರೆ ಹೊಲ ಕೊಟ್ರಿ ಅವ್ರೀಗ.
ಒಬ್ರೊಬ್ರ ಮಾತಾಡ್ರಿ
ಡಿಪ್ಲೊಮ್ ಕಾಲೇಜ್ ಐತ್ರಿ, BSc college ಐತಿ.
ಏಟ್ ಗೌರ್ಮೆಂಟ್ ಹೊಲ ಹಾಳು ಮಾಡ್ಬೇಕು, ನಮಗೆ ಎದಕ್ ಬೇಕಾ ಗೌರ್ಮೆಂಟ್ ತಗೊಂಡ್?
ಒಂದ್ ನಿಮಿಷ, ನೀವ್ ಇದೇನ್ ಕೇಳಿಲ್ಲ ಸೇಮ್ ಇದ ಅಲಿಗೇಷನ್.
ಹಂಗ ಬಂದ್ ಹಂಗ ತಿಂದ್ ಸಾಯ್ತಾರಲ್ಲ ಅದನ್ನ.
ಅಯ್ಯ ಒಂದ್ ನಿಮಿಷ ತಡಿ, ಇದ ಸೇಮ್ ಅಲಿಗೇಷನ್ 2017ರಾಗ ಬಂದಿತ್ರಿ. ಕಾಲೇಜ್ ಐತಿ ಎಲ್ಲ ಐತತ್ ಬಂದಿತ್ತ. ಅವಾಗ ಇಲ್ಲಿದ್ದವ್ರಂತ ಜನ ಏನ್ ಮಾಡ್ರಿ, ಹೈಕೋರ್ಟ್ಗೆ ಹೋದ್ರ. ಹೈಕೋರ್ಟ್ ಏನ್ ಕಾಲೇಜ್ ಐತ ಒಂದ್ ಮಿನಿಟ್ ಕೇಳ್ರಿ,
ಅದು ಹಿಂದಿಂದ
ಎಲ್ಲ ಎಲ್ಲ ಕಾನೂನು ಒಂದಾರಲ್ಲ.
ಕೇಳ್ರಿ ಮತ್ತ ಕೇಳ್ರಿ, ಎಲ್ಲ ಒಂದಲ್ಲ ಮತ್ತ ಇದ ಅಂಗಡಿ ಸಂಬಂಧ ಮಾತಾಡತ್ತೆ, ಬೇರೆ ಅಂಗಡಿ ಮಾತಾಡತ್ತಿಲ್ಲ.
ಗಪ್ ಗಪ್ ನಿಲ್ರಲ್ಲ.
17ರಾಗ ಅದೇನು ಹೈಕೋರ್ಟ್ಗೆ ಹೋದ್ರಲ್ಲ, ಹೈಕೋರ್ಟ್ದಿಂದ ಒಬ್ಬ ಜಡ್ಜ್ ಡೆಪ್ಯೂಟ್ ಮಾಡಿ ಒಂದು ಟೀಮ್ ಮಾಡಿ ಕಳಿಸ್ತಾರೆ. ಇಲ್ಲಿ ಜಡ್ಜ PWD ನಾವು ಎಲ್ಲಾರು ಇದ್ದೇವೆ ಅದ್ರಾಗ. ಅದ್ರಾಗಿದ್ದಾಗ ಒಂದು ಪಂಚನಾಮ ಮಾಡಿ ಸ್ವತಃ ಜಡ್ಜ ಬಂದು ಹೋಗಿದಾರ್ರಿ ಇಲ್ಲಿ.
ಬರ್ಲಿ ಬರ್ಲಿ.
ಹಾ, ಜಡ್ಜ್ ಬಂದು ಎಲ್ಲಾ ಕರೆಕ್ಟ್.
ನಮಗೆ ಯಾರು ಕೇಳಿಲ್ಲ ಅವ್ರು. ಯಾವ ಜಡ್ಜ್ ಇಲ್ಲಿ ಬಂದು ನಮಗೆ ಕೇಳಿಲ್ಲ, ಕೇಳಿಲ್ರಿ ಇಲ್ಲಿ ಯಾರು.
ಅವ್ರದೇನ್ರಿ ಇವ್ರು ಓನರ್ ಯಾರು?
ಯಾರು ನಿಮ್ಗೆ ಯಾರು ಕೇಳಿಲ್ಲ?
ಅಲ್ಲ ಅಲ್ಲ, ಅಲ್ಲ, ಒಂದ್ ನಿಮಿಷ ಕೇಳ್ರಿ. ಕಾಯ್ದೆ ಪ್ರಕಾರ ಈ ಅಂಗಡಿ
ಮತ್ತ ಆ ಜಡ್ಜ್ ಬಂದಾಗ ನಮ್ಮ ಊರವ್ರು ಯಾರ ಇಲ್ಲಿ ಪರ್ಮಿಷನ್ ಕೊಡೋರು ಯಾರು ಅವ್ರು ಹೇಳ್ಕೊಂಡ್ ಬರ್ತಾರ ನಾವ್ ಇಲ್ಲಿ.
ಒಂದ್ ಮಿನಿಟ್ ಕೇಳ್ರಿ, ಅಲ್ಲಿ ಅದ್ ಏನಾಗೈತೆ ಹೇಳ್ತೀನಿ ಕೇಳ್ರಿ.
ಹೇಳ್ರಿ.
ಅಲ್ಲ, ಓನರ್ ಸತ್ರ ಬಂದ್ ಮಾಡೋದತ್ತ, ಮಂದಿ ಮನ್ಗಳು ಸತ್ರ ಚಾಲೋ ಇರೋದಂತ ಇದೆಂತದ?
ಕಾಯ್ದೆ ಪ್ರಕಾರ ಐತಲ್ಲ ಅನ್ನೋದು ನೋಡ್ಕೊಂಡು ಹೋದ್ರ ಅವ್ರು. ಕಾಯ್ದೆ ಪ್ರಕಾರ ಇದ್ದದ್ರಿಂದ ಅಂಗಡಿ ಚಾಲ್ತಿ ಅಂತ ಹೇಳಿದಾರೆ.
ಅದ ರೀ.
ಅಂದ್ರೆ ಅಂಗಡಿ ಕಾಯ್ದೆ ಪ್ರಕಾರ ಐತ್ರಿ ಇದು.
ಕಾಯ್ದೆ ಪ್ರಕಾರ ಐತಿ ಒಪ್ಕೊಳ್ಳೋಣ ಸರ್, ಕಾಯ್ದೆ ಪ್ರಕಾರ ಐತಿ ಒಪ್ಕೊಳ್ಳೋಣ.
ಅದೇನ್ ತಪ್ಪಿಲ್ಲ.
ರೋಡ್ ಅಕ್ಕ ಇದಕ್ಕ ಎಟ್ ಅಂತರ ಐತಿ, ಸಾರ್ವಜನಿಕರಿಗೆ ಎಷ್ಟ್ ತೊಂದ್ರೆ ಆಗ್ತೈತಿ ಅದನ್ನ ಹೇಳ್ರಲ್ಲ ಸರ್ ನೀವ.
ಅದೆಲ್ಲ ಕರೆಕ್ಟ್ ಸುದ್ದಿ ಇದ್ದನ. ಅಲ್ಲ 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 ಅಲ್ಲ, ಅದಕ್ಕೆ ರೀ ನಾ ಹೇಳುದು.
ಅವ್ರ ಜಡ್ಜ್ ಕರ್ಕೊಂಡ್ ಬರ್ರಿ.
ಅಲ್ಲ, ಒಂದ್ ನಿಮಿಷ ಕೇಳ್ರಿ, ಅದನ್ನೇ ಕೇಳ್ರಿ.
ಹಾ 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 ರೀ.
ನೀವು ಸಾರ್ವಜನಿಕ ತೊಂದರೆ ಆಕತೈತಿ ಈಗ ಬರ್ದು ಕೊಟ್ಟಿದ್ರಿ. ಬರ್ದು ಕೊಟ್ಟ ಇದನ್ನ ಒಮ್ಮೆ ಒಂದೇ ದಿವ್ಸಕ್ಕೆ ಬಂದ್ ಮಾಡು ಪವರ್ಸ್ ನಮಗಾಗಲಿ ನಮ್ಮ DYSP ಸಾಹೇಬ್ರಿಗೆ ಇರುದಿಲ್ಲ.
ಹಾ ಹಾ
ಅದಕ್ಕೆ ನೀವೇನು ಮಾಡ್ರಿ, ಅದಕ್ಕೊಂದು ಸ್ವಲ್ಪ ಟೈಮ್ ಸ್ವಲ್ಪ ನಾವು ನಮ್ಮ
ಹಾ ಇಲ್ಲ, ನಮ್ಮವ್ರು ಹಿರಿಯರು ಬರದಾರ್ರಿ. ಒಂದ್ ಸ್ವಲ್ಪ ನಿಲ್ರಿ, ನಮ್ಮ ಹಿರಿಯರ್ನ ಕರ್ದೇವ್, ಗಂಡ ಮಕ್ಳು ಅದಾರ ಬರ್ತಾರ ಅವ್ರು.
ಹಾ ರೀ.
ಎಲ್ಲಾರು ಕೂಡಿ ಏನ್ ಹೇಳ್ತಾರ ನೋಡೋಣ್ರಿ.
ಅಲ್ಲ, ಬರ್ಲ್ರಿ, ಏ ಬರ್ಲಿ ಬರ್ಲ್ರಿ, ಯಾರು ಬರ್ಲಿ ಬಂದ್ರಿ
ಎಲ್ಲಾರು ಕೂಡಿ ಏನ್ ಹೇಳ್ತಾರ ಇರ್ಲಿ.
ಟೈಮ್ ಕೊಡ್ಬೇಕ್ರಿ.
ಹಾ ರೀ.
ನೀವು ಅಧಿಕಾರಿ ಇದಾರೆ, ನೀವು ಅಧಿಕಾರಿ ಇದಾರೆ, ನಿಮ್ ಮನಿ ಮುಂದ ಏನ್ರಿ ಒಂದ್ ನಾಯಿ ಬಂದ್ ಕೂತಿಪ್ಪ ಅಂದ್ರೆ ಹೊಯ್ತಾರ ನೀವ?
ನೋಡ್ರಿ, ಟೈಮ್ ತೋರಿ ಸರ್, ನೀವು ಟೈಮ್ ತಗೋರಿ. ಟೈಮ್ ತಗೋರಿ, ಹಂಗ ಬಂದ್
ಹೊಯ್ತಾರಲ್ರಿ?
ಬಂದ್ ಅಂದ್ರೆ ನಮಗೆ ಪವರ್ಸ್ ಇಲ್ರಿ, ನನಗೆ ಬಂದ್ ಮಾಡೋದು ಪವರ್ಸ್ ಇಲ್ಲ. ಅದ ಜಿಲ್ಲಾಧಿಕಾರಿ ಆರ್ಡರ್ ಆಗ್ಬೇಕು.
ಆತ ನೀವು ಬಿಡ್ರಿ, ನೀವು ಬಿಡ್ರಿ,
ಪವರ್ಸ್ ಇಲ್ಲ.
ಬಿಡ್ರಿ, ಬಿಡ್ರಿ.
ನಾವೇನ್ ಮಾಡ್ತೇವೆ?
ಜಿಲ್ಲಾಧಿಕಾರಿಗಳು ಬರ್ರಿ.
ಪಬ್ಲಿಕ್ ಏನ್ ಹೇಳ್ತೈತಿ ಅಲ್ಲಿ ಕೇಳಾಕ್ ಬಿಡ್ರಿ.
ಹಾ.
ಇಲ್ಲಿ ನೋಡ್ರಿ ಇಲ್ಲಿ.
ಈಗ ನಾವ ಕುಂತೇವಲ್ಲ
ಬಂದ್ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೆ ಚಾಲು ಇರ್ಲಿ ಬಿಡ್ರಿ. ಅವ್ರ ಪಬ್ಲಿಕ್ ಏನ್ ಮಾಡಿದ್ ಬಿಡ್ಲ, ಪಬ್ಲಿಕ್ ಏನ್ ಮಾಡಿದ್ ಮಾಡಿದ್ ಬಿಡ್ರಿ.
ಅಲ್ಲ, ಅವಶ್ಯಕತೆ ಪ್ರಶ್ನೆ ಅಲ್ಲ. ಅವಶ್ಯಕತೆ ಅಲ್ರಿ, ನಮಗ್ ಪವರ್ಸ್ ಇಲ್ಲ, ನಮಗ್ ಪವರ್ಸ್ ಇಲ್ಲ.
ಇರ್ಲಿ ಬಿಡ್ರಿ.
ಇಲ್ಲ ಇಲ್ಲ ಇಲ್ಲ, ಚಾಲು ಮಾಡಿ, ಚಾಲು ಮಾಡಿ, ಚಾಲು ಮಾಡ್ಲಿ ಬಿಡ್ರಿ.
ಇಲ್ಲ ಬಂದ್ ಇದು ಗೊತ್ತಿಲ್ಲ. ಅಲ್ಲ, ಕಾಯ್ದೆ ಏನೈತಲ್ಲ ಅದನ್ನ ಹೇಳಾತ್ರ
ಹ್ಯಾಂಗ ಬರ್ತಾವ ಬರ್ಲಿ.
ನೋಡೋಣ ನೋಡೋಣ ಇಲ್ಲಿ.
ನೀವು ಎಲ್ಲಾರು ಕೈಯಾಗ ತಗೊಂಡ್ಬೇಡ್ರಿ, ಪಬ್ಲಿಕ್ ಏನ್ ಮಾಡ್ತೈತಿ?
ಹಾ, ಕೊಡೋ ಕೊಡೋ ಅಂತ ಇಲ್ಲಿ. ಇಲ್ಲ ಇಲ್ಲ ಇಲ್ಲ,
ಸರ್ಕಾರ ಆಗಿರ್ತೈತ್ರಿ.
ಒಬ್ಬೊಬ್ರ ಮಾತಾಡ್ರಿ, ಒಬ್ಬೊಬ್ರ ಮಾತಾಡ್ರಿ.
ನಾವ ಇಲ್ದ ನೀವ್ ಇರ್ತೀರೇನ ಹೇಳ್ರಿ.
ಬಂದ್ ಮಾಡ್ತಾ ಬಂದ್ ಮಾಡುಂತ.
ಒಂದ್ ಹೋಟ್ ಬಿದ್ದ ಒಂದ್ ಓಟಿಗೆ ಕಾಲ್ಗಳು ಹೋಗ್ಬಿಡ್ತಾರ್ರಿ.
ಮುಂದಿನ ಚಾಲು ಮಾಡೋದು ಮಾಡ್ಲಿ ಮತ್ತೆ. ಒಬ್ಬೊಬ್ರ ಮಾತಾಡ್ರಿ, ಒಬ್ಬೊಬ್ರ ಮಾತಾಡ್ರಿ.
ಇಲ್ಲಿ ಬಿಡ್ರಿ, ಎಲ್ಲ ಮುಗಿದ್ ಬಿಡ್ತೇವೆ ಸರ್.
ಇಲ್ಲಿ ಆಗಂಗಿಲ್ಲ ಇಲ್ರಿ, ನೀರ್ ಬಿಡ್ರಿ.
ಹೇಳ ಕೂಡ ಅವ್ರನ್ನ ಒಳಗೆ ಬಿಡದೇವ್ರಿ, ಏನ್ ಮಾಡೋದಾರ ಅವ್ರು
ಏನ್ ಮಾಡೋದು?
ಹೌದಿಲ್ರಿ?
ಹೊರಗೆ ಗೇಟ್ ನಿಂತ್ರ.
ಹಂಗಲ್ರಿ, ನಿಮ್ ಕೈಲಿ ನಿಮಗ ಆಗಂಗಿಲ್ಲ ಅನ್ನತ್ತೀರಿ, ಒಟ್ಟ ಬಿಡ್ರಿ.
ಅಕ್ಕ ಅವ್ರ ಕಾನೂನೊಳಗೆ ಹೇಳ್ತಾರೆ, ಈಗ ಒಮ್ಮೆ
ಒಂದ್ ಮಿನಿಟ್ ಕೇಳ್ರಿ ಅಲ್ಲಿ.
ನಮದ್
ಹೇಳಿ ಬಂದ್
ಆಗೋದಿಲ್ಲ ಅನ್ನತ್ರಿ,
ಏನ್
ಮಾಡಕ್ಕಾಗಲ್ಲ.
ಏನಾರ ಮಾತಾಡ್ರಿ.
ಒಮ್ಮೆ ಹೇಳಿ ಬಂದ್ ಮಾಡಕ್ಕಾಗಲ್ಲ.
ಬರ್ತೈತ್ರಲ್ಲ ನಮ್ಮದ್ ನಾವ್ ಮಾಡ್ಕೋತೀವ್ರಿ.
ಒಂದ್ ನಿಮಿಷ ಕೇಳ್ರಿ,
ಟೈಮ್ ಬೇಕ್ರಿ,
ಖರೆ ಪಬ್ಲಿಕ್ ಹೆಂಗ್ ಮಾಡೋದಿಲ್ರಿ.
ಆಗಂಗಿಲ್ಲ ಅಂತ ಹೇಳಿಲ್ಲ.
ಟೈಮ್ ಬೇಕ್ರಿ, ಟೈಮ್ ಬೇಕ್ರಿ ಎಲ್ಲದಕ್ಕೂ. ಅಕ್ಕ ಅವ್ರ ಟೈಮ್ ಬೇಕ್ರಿ ಎಲ್ಲದಕ್ಕೂ.
ಟೈಮ್ ಬೇಕ್ರಿ. ಅಲ್ಲಿ ನಡಿ ರೋಡ್ ಹಾಕಿದ್ರು.
ಬಂದ್ ಅಲ್ರಿ, ಟೈಮ್ ಬೇಕ್ರಿ, ಕಾಯ್ದೆ ಒಳಗ್ ಟೈಮ್ ಬೇಕ್ರಿ.
ಕಾಯ್ದೆ ಏನೈತೆ ಅದ ಹೇಳ್ಬೇಕಲ್ಲ, ಏನಾರ ಹೇಳಕ್ ಬರ್ತೈತೇನ್ರಿ?
ಒಮ್ಮೆ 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 ಬಂದ್ ಮಾಡಕ್ಕಲ್ರಿ,
ಬಂದ ಬಂದ್ ಮಾಡ್ತೇವೆ ಹೇಳ್ತಿಲ್ಲ.
ಅಲ್ಲ, ಕಾಯ್ದೆ ಏನೈತೆ ಅದ್ನ ಹೇಳ್ಬೇಕಲ್ಲ.
ಕಾಯ್ದೆ ಒಳಗ್ ಟೈಮ್ ಬೇಕ್ರಿ ನಮ್ಗ. ಟೈಮ್ ಕೊಡ್ಬೇಕ, ಟೈಮ್ ಐತ್ರಿ.
ನಾ ಅಲ್ಲಿ ನಿಂತ್ರ ಅದ್ನ ಮಾತಾಡ್ತೇನ್ರಿ, ಇಲ್ಲಿ ನಿಂತಾಗ ಅದ್ನ ಮಾತಾಡ್ಬೇಕಾಕೈತೆ.
ಪವರ್ ಐತ್ರಿ ನಮ್ ಮಂದಿನ ತಲಿ ಪವರ್ ಐತಿ ನಮಗ. ನಾವ ಮಂದಿನ ಒಳಗ್ ಬಿಡ್ಲಿಲ್ಲ ಅಂದ್ರ ಅಲ್ಲಿ ನೀವು ಹೆಂಗ್ ಮಾಡೋದನ್ರಿ ಹೇಳ್ರಿ. ನಮ್ ಮಂದಿ ಒಳಗ್ ಬರ್ಲಿಲ್ಲ ಅಂದ್ರ ಹೆಂಗ್ ಖುಲ್ಲಾ ಮಾಡೋದನ್ರಿ?
ಅದನ್ನ ನಾವ್ ಮಾತಾಡ್ದಲ್ರಿ, ಅದನ್ನ ನಾವ್ ಮಾತಾಡ್ದಲ್ಲ.
ಅಲ್ರಿ, ನಾವ್ ನಮ್ ಮಂದಿ ಬರ್ಲಿಕ್ಕ ನಡೆದಿಲ್ರಿ ಇದು.
ಅಲ್ಲ ಅಲ್ಲ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಅಕ್ಕ, ಒಳಗ್ ಬಿಡ್ಬೇಕು ಬಿಡ್ಬಾರ್ದು ಅಂತ ಹೇಳಿ ನಮ್ ಕಾಯ್ದಾಗ ಮೇಲೆ ನಾವ್ ಮಾತಾಡೋದಿಲ್ಲ.
ನಮ್ಮ ಮಂದಿನ ಒಳಗ್ ಬಿಟ್ಟಿಲ್ಲ ಅಂದ್ರ ನೀವು ಖುಲ್ಲಾ ಇಟ್ಕೊಳ್ಳೋದನೇನ?
ಏ ಡುಮ್ರಿಲ್ಲ.
ಮಾಡ್ರಿ ನೋಡೋಣ, ನೋಡ್ರಿ ಅಲ್ಲಿ ಕುಂದ್ರು ನಡ್ರಿ. ಚಾಲು ಮಾಡ್ರಿ ನೀವು. ಬಾ, ಚಾಲು ಮಾಡ್ರಿ. ಚಾಲು ಮಾಡ್ರಿ.
ಇವರೆಲ್ಲ ಬಾಳ ಸಾಯತ್ತಾರ ಹೊಯ್ಕೊಂಡು ಇವ್ರ ಹೆಸರ್ಲೆ ಮಾಡ್ಕೊಂಡು ಬಿಲ್ಡಿಂಗ್ ಬಿಲ್ಡಿಂಗ್ ಚಂದ ಅದಾರ.
ಏನ್
ಮತ್ತ್ ನ್ಯಾಯ.
ಅವ್ರ ಬಂದ್ ಮಾಡೋದತ್ತ, ನಮ್ಮಲ್ಲಿ ಸತ್ರ ಚಾಲೂ ಇಡೋದತ್ತ. ಇದೇ ಅವ್ರ ಸತ್ರ ಬಂದ್ ಇಡೋದತ್ತ. ಮನಿಗ್ ಒಂದೊಂದ್ ಹೆಣ ಬೀಳತ್ತಂತಾರೆ ಆಮೇಲೆ. ಮನಿಗ್ ಒಂದೊಂದ್ ಹೆಣ ಬೀಳತ್ತ. ಕಾಯ್ದೆ ಕಲಿಸ್ಕೊಡಾರೆ. ಅಲ್ಲಿ ಮನೆಗಳಾಗೆಲ್ಲ ಮನೆ ಮುಂದೆ ಬಂದು ಕುತ್ಕೊತಾರೆ.
ಅಲ್ಲ, ನೀವು ಬರ್ತೀರ, ನಾವು ಕೂತೇವೆ.
ಹಾಕ್ತೇವ್ರಿ ನಾವು.
ಈಗ ನೀವು ಡಿಸಿನ ಕರ್ಸಂಗಿಲ್ರಿ.
ಅಲ್ಲ, ನಾವು ರಿಪೋರ್ಟ್ ಹಾಕ್ತೇವ್ರಿ.
ಈಗ ಏನಾರ ಇಲ್ಲಿ ಗಪ್ರಿ ಗಪ್ರಿ ಏನಾರ ಹೆಚ್ಚ ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಇದಾರೆ.
ನಾವು ಬಂದ್ ಮಾಡ್ತೇವೆ ಅಷ್ಟ ಮಟ್ಟ ಬಂದ್ ಮಾಡ್ತೇವ್ರಿ. ಈಗ ಬಂದ್ ಮಾಡ್ತೇವೆ, ಈಗ ನಾವು ಬಂದ್ ಮಾಡತ್ತೀವಿ.
ಅಲ್ಲಲ್ಲ, ಈಗ ನೀವು ಹೊಳಿ ತಿರುಗಿ ಬಾರ್ ನೀವು ಸ್ಟಾರ್ಟ್ ಮಾಡ್ರಿ. ಗಪ್ರಿ ರಾಮತ್ರಿ, ಈ ಹೊಳಿ ತಿರುಗಿ ಬಾರ್ ಸ್ಟಾರ್ಟ್ ಆದ್ರ ಇಲ್ಲಿ ಜನ ರೊಚ್ಚಿಗೆ ಅದಾರ. ಹೆಚ್ಚ ಕಡಿಮೆ ಏನಾದ್ರ ಆದ್ರ ಜವಾಬ್ದಾರಿ ನೀವು ಅದೇರೇನ್ರಿ?
ನೋಡಿ, ನಾವು ರಿಪೋರ್ಟ್ ಕೊಡ್ತೇವ್ರಿ ಅಷ್ಟೇ. ನೀವೇನು ಹೇಳ್ತಾರ ನಾವು ರಿಪೋರ್ಟ್ ಕೊಡ್ತೇವೆ. ನಮ್ಮ ಮೇಲಾಧಿಕಾರಿ ನಾವು ರಿಪೋರ್ಟ್ ಕೊಡ್ತೇವೆ.
ಹಾ, ಈಗ ಅವ್ರು ಸ್ಟಾರ್ಟ್ ಮಾಡೋಂಗಿಲ್ಲ ಅಂತಾರ.
ಮೇಲಾಧಿಕಾರಿ ನಾವು ರಿಪೋರ್ಟ್ ಕೊಡ್ತೇವ್ರಿ.
ಅದರಿ, ಅವ್ರು ಸ್ಟಾರ್ಟ್ ಮಾಡೋಂಗಿಲ್ಲ ಅಂತಾರ, ನೀವು ರಿಪೋರ್ಟ್ ಕೊಡಾರ.
ನಾವು ರಿಪೋರ್ಟ್ ಕೊಡ್ತೇವ್ರಿ. ನಿಮ್ದು ಏನೈತೆ ನಾವು ರಿಪೋರ್ಟ್ ಕೊಡ್ತೇವೆ.
ಓಕೆ, ಅಲ್ಲಿವರೆಗೆ ನೀವು ಚಾಲು ಮಾಡಂಗಿಲ್ಲ.
ಯಾಕೆ ಮಾಡಾದೇವಂದ್ರ ರೀ, ಎಲ್ಲಾ ಹೆಣ್ಮಕ್ಳು ರೀ ರೋಚಕ ಎದ್ದಾರ್ರಿ. ನಿನ್ನೆ ಸ್ಟ್ರೈಕ್ ಮಾಡಿದ್ರಿ, ಮಹಿಳಾ ದಿನಾಚರಣೆ ಐತ್ರಿ. ಆದ್ರೂ ಈ ಅದನ್ನ ಬಂದ್ ಮಾಡ್ತೇವೆ ಅಂದಿದ್ದಕ್ರಿ ಬಾರು ಮಾಡಿಲ್ರಿ. ಇವತ್ ಮತ್ ಚಾಲು ಮಾಡ್ತೇವಂತ ಅಧಿಕಾರಿಗಳು ಬಂದ್ ಹೇಳಿದ್ರಿ. ಆದ್ರ ಬಂದ್ ಹೆಂಗ ಚಾಲು ಹೆಂಗ್ ಮಾಡ್ತಿರತ್ತ ಮಹಿಳೆಯರ್ ಕೇಳಾನ ಅವ್ರ ಏನ್ ಹೇಳುಲ್ದ ಹಂಗ ಹೋಗ್ಯಾರ್ರಿ. ಸ್ಟ್ರೈಕ್ ಮಾಡಾಕ ಮುಂಜಾನಿಂದ 2:30 ತಕ ಕೂತ್ ಹಾದಿ ಹಾದಿ ನೋಡ್ರಿ, ಯಾರೂ ಬಂದಿಲ್ರಿ. ತಹಶೀಲ್ದಾರ್ ಮೇಡಮ್ಗ ಫೋನ್ ಹಚ್ಚಿದ್ರಿ. ಅವರು ನಾಳೆ ಬಂದ್ ನಾನು ಸೀಸ್ ಮಾಡ್ತೇನೆ ನೋಡ್ಕೊಂಡ್ ಪೊಸಿಷನ್ ಅಂದಾರ್ರಿ. ಆದ್ರ ನಾಳೆ ಬಂದ್ ಮಾಡ್ರಿ ಹಂಗ್ರಿ ಮಾಡಿದ್ರಕರಿ ಮತ್ ಮುಂದ್ ಹಂಗ ನಮ್ದ ಸ್ಟ್ರೈಕ್ ಮುಂದ್ ಹೋರಾಟ ಮಾಡವ್ರ ಅದಾರ್ರಿ. ಹೆಣ್ಮಕ್ಳಿಗೆ ಇವತ್ತೊಂದ್ ದಿವ್ಸ ನಾವ ರಿಕ್ವೆಸ್ಟ್ ಮಾಡ್ಕೊಂಡ ಎಲ್ಲಾರ್ಗು ರೀ ಸಮಾಧಾನ ಹೇಳಿದೇವ್ರಿ. ನಾಳಿಂದ ಯಾರು ರಿಕ್ವೆಸ್ಟ್ ಮಾಡಾಕು ಏನ್ರಿ ಆಸ್ಪದ ಇಲ್ರಿ. ಒಟ್ಟು ನೀವು ನಾಳೆ ಬಂದ ತಹಶೀಲ್ದಾರ್ ಮೇಡಮ್ ನಮಗೂ ನ್ಯಾಯ ಒದಗಿಸಿ ಹೋಗ್ಬೇಕ್ರಿ. ಇಷ್ಟ ವಿನಂತಿ ರೀ.
ಶರೀರದಿಂದ ನಮಗೆ 1 ಎಕರೆ ಜಮೀನು ಹೋಗೈತ್ರಿ. ದಿನ ಬೆಳಗಾದ್ರ ಮನ್ಯಾಗ ನಮ್ದು ಬಡ್ದು ಹೊಡೆದು ಜಗಳ ನಿತ್ಯ ನಿಯಮ ಚಾಲು ಅದಾವ್ರಿ. ಈ ನಮ್ನಿ ಇವು ಶರೀರದ ಬಾರ್ಗಳು ಇವು ಬಂದ್ ಆಗ್ಲಿಲ್ಲ ಅಂದ್ರೆ ನಮಗೆ ಬದುಕೋದು ಹೆಂಗೆ ಹೇಳ್ರಿ ನೀವು? ನಾವು ಈ ನಮ್ನಿ ಆಗಾಕತ್ರ ನಾವು ಶರೀರ ಕುಡಿ ಆಗೋರು ತ್ರಾಸ ನಮಗೆ ತಡ್ಕೊಳಕ್ ಆಗಂಗಿಲ್ಲ. ನಾವು ಔಷಧ ಕುಡಿಸ್ ಸಾಯ್ತೇವು. ನೀವು ಗೌರ್ಮೆಂಟ್ ಏನು ಪರಿಹಾರ ಹೇಳ್ತೀರಿ ಹೇಳ್ರಿ ಇದಕ್ಕೆ.
ಈಗ ಎಕ್ಸೈಸ್ ಅವ್ರು ಬಂದಿರ, ಅವ್ರು ಏನು ಹೇಳ್ರಿ ನಿಮ್ಗೆ?
ಅವ್ರು ಹೇಳ್ರಿ, ಇದು ನಿಮ್ಮ ಗಂಡ್ರನ್ನ ನೀವು ಗಚ್ಚಿಟ್ಕೋರಿ ಅಂದ್ರಿ. ನಮ್ಮ ಗಂಡ್ರನ್ನ ಇವ್ರು ಬಾರ್ಗಳು ತೆಗಿಲಿಲ್ಲ ಅಂದ್ರೆ ನಮ್ಮ ಗಂಡ್ರನ್ನ ನಾವು ಹೆಂಗೆ ಇಟ್ಕೊಳ್ಳೋಣ ಹೇಳ್ರಿ? ನಾವು ಬೆಳಿಗ್ಗೆ 5 ಗಂಟೆಗೆ ಬಂದು ಇವ್ರು ಬಾಗ್ಲ ಬಡಿತಗಲ್ಲಿ ಇವ್ರು ತೆಗೆದು ಕೊಡ್ತಾರ್ರಿ. ಮುಂದಿನ ಪರಿಸ್ಥಿತಿ ಹೆಂಗೆ ಹೇಳ್ರಿ? ಮಕ್ಕಳ ಮರಿ ನಾವು ತೊಗೊಂಡು ಎಲ್ಲಿ ಹೋಗೋಣ್ರಿ? ಏನು ಇವ್ರ ಸಲ ಜೋಳಿಗೆ ಹಾಕೊಂಡ್ರಿ? ಗೌರ್ಮೆಂಟ್ ಸಲುವಾಗಿ ರೀ. ಇವ್ರಿಗೆ ನಾವು ಅಧಿಕಾರ ಬರ್ಲಿ ಅಂತೇಳಿ ಅಂದ ನಮಗೆ ನೋಡ್ಕೊಲಿ, ಚಲೋನ ಇದ ಮಾಡ್ಲಿ ಅಂತೇಳಿ ಅಂದ್ರಿ. ನಾವು ಓಟ್ ಹಾಕಿ ಇವ್ರನ್ನ ಆರ್ಸಿ ತರೋದು, ಇವ್ರು ನಮಗೆ ಕುತ್ತಿಗೆ ಕೊಯ್ಯಾಕತ್ತಾರ. ನಮ್ಮನ್ನ ಯಾರು ಕೇಳಾರ್ರಿ? ನೀವ ಹೇಳ್ರಿ ಸರ್, ಇದಕ್ಕೆ ಏನು ಹೇಳ್ತೀರಿ ಹೇಳ್ರಿ ಮೇಡಮ್, ನೀವ ಹೇಳ್ರಿ. ಹೆಂಗೆ ಏನು ಪರಿಹಾರ ಮಾಡ್ತೀರಿ ಮಾಡ್ರಿ. ನಾಳೆ ಬರ್ತೇವೆ ಅಂದಿರ್ರಿ, ಬರ್ರಿ. ಇದಕ್ಕೆ ಏನು ನಿರ್ಣಯ ಮಾಡಿ ಪರಿಹಾರ ಕೊಡ್ತೀರಿ ಕೊಡ್ರಿ.
ಈಗ ನಿಮ್ಮ ಪ್ರತಿಭಟನೆ ಕೈ ಬಿಟ್ರು ಅಥವಾ ಏನು ಮುಂದುವರಿಯೋದು?
ಇಲ್ರಿ, ಮುಂದುವರಿಯೋದ್ರಿ ಸರ್, ಮುಂದುವರಿಯೋದ್ರಿ.
ಹ್ಞೂ
ಇದ ಹಂಗ ಕಂಟಿನ್ಯೂ ಇವ್ರು ಬಂದ್ ಮಾಡುತನ ಒರೆಯವನ ರೀ ಮುಂದ.
ಹ್ಞೂ.
ಎಕ್ಸೈಸ್ ಅವ್ರು ಬಂದಿರ್ರಿ, ಅವ್ರ ಅತ್ತಾರ್ರಿ, ಅವ್ರ ಬಾರ್ದ ಮಾಲಕರ ಮನಿಗೊಳದಾಗ ಸತ್ರ ಅಷ್ಟ ಅವತ್ ಒಂದ್ ದಿನ ಬಂದ್ ಅಂತಾರ್ರಿ. ಮತ್ ಇತ್ತಿನವ್ರ ಎಲ್ಲಾರು ಇವ್ರು ಜೀವ ಅದಾವ್ರಿ, ಇತ್ತಿನವ್ರ ಜೀವ ಇಲ್ರಿ. ಇತ್ತಿನವ್ರ ಜೀವಗಳಿಗೆ ಬೆಲೆ ಅದಾವೋ ಇಲ್ಲೋ? ನಾವು ಗೋರ್ಮೆಂಟ್ದವ್ರಿಗೆ ನುಸ್ತಾ ಬರೀ ಹೋಟ್ ಹಾಕಿ ಇವ್ರಿಗೆ ಶೆರೆ ಮಾರ್ಲಿ ಅಂತ ಹೇಳಂದ್ ಹೋಟ್ ಹಾಕಿ ಗೆಲ್ಸಿ ಕೊಟ್ಟೇವೇನ್ರಿ? ಇದಕ್ಕೆ ನೀವು ಹೆಂಗ್ ಹೇಳ್ತೀರಿ, ನೀವು ಹೆಂಗ್ ಹೇಳ್ತೀರಿ ಹಂಗೆ ನಾವು ಕೇಳ್ತೇವ್ರಿ. ಆದ್ರೆ ಇದು ಜರ ಬಂದ್ ಆಗ್ಲಿಲ್ಲ ಅಂದ್ರೆ ನಾವು ಔಷಧ ಕೂಡ ಸತ್ರ ನಮ್ಮ ಸಾವಿಗೆ ನೀವೇ ಕಾರಣ.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.